ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡಬಹುದು. ದಿನಾಂಕ 30/10/2025ರಂದು ಶುಕ್ರವಾರ ಬೆಳಗ್ಗೆ 11 ಗಂಟೆಗೆ ಮಂಡ್ಯ ಜಿಲ್ಲೆ ಮಳವಳ್ಳಿಯ ಶ್ರೀಶಕ್ತಿ ಭವನದಲ್ಲಿ ಮಳವಳ್ಳಿ ತಾಲೂಕಿನ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರು, ಗ್ರಾಮೀಣ ಹಾಗೂ ನಗರ ಪುನರ್ವಸತಿ ಕಾರ್ಯಕರ್ತರ ಒಕ್ಕೂಟದ ವತಿಯಿಂದ ಸದರಿ ತಾಲೂಕಿನಲ್ಲಿ ಹಲಗೂರು ಹೋಬಳಿಯ ನಿಟ್ಟೂರು ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಾಗಿ ಸೇವೆ ಸಲ್ಲಿಸಿ ವಯೋನಿವೃತ್ತಿ ಹೊಂದಿರುವ ಶ್ರೀ ಬಸವರಾಜ್ ಅವರಿಗೆ ಬೀಳ್ಕೊಡುಗೆ ಸಮಾರಂಭವನ್ನು ಏರ್ಪಡಿಸಲಾಗಿತ್ತು. ಈ ಸಮಾರಂಭದಲ್ಲಿ ತಾಲೂಕಿನ ಸಂಯೋಜಕರಾದ MRW RS Mahadevappa, ಹಲಗೂರಿನ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು VRW ಮತ್ತು KB Jayashankar ಹಾಗೂ ವಿವಿಧ ಸಂಘಟನೆಗಳ ಮುಖಂಡರು ಭಾಗವಹಿಸಿ ಈ ಒಂದು ಬೀಳ್ಕೊಡುಗೆ ಸಮಾರಂಭ, ವಯೋನಿವೃತ್ತಿ ಹೊಂದಿರುವ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರಿಗೆ ಬೀಳ್ಕೊಡುಗೆ ಸಮಾರಂಭದ ಕಾರ್ಯಕ್ರಮವನ್ನು ನಮ್ಮ ಜೊತೆಗೆ ಹಂಚಿಕೊಂಡವರು KB Jayashankar. ಇವರು ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು, ಹಲಗೂರು ಗ್ರಾಮ ಪಂಚಾಯಿತಿ, ಮಳವಳ್ಳಿ ತಾಲೂಕು. ಇವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ಕೆಲಸ ಕಾರ್ಯಗಳು ನಮ್ಮ ಒಂದು ವಿಕಲಚೇತನ ಸಂಬಂಧಪಟ್ಟಂತೆ ಏನಾದರೂ ಏನಾದ್ರು ಸ್ಕೀಮ್ಗಳಿದ್ರು ಮತ್ತೆ ಮಾಹಿತಿ ಇದ್ರೆ ಖಂಡಿತವಾಗಿ ನೀವು ಇಲಾಖೆಯಿಂದ ಅದನ್ನ ಏರ್ಪಡಿಸದೆ ಬೇಕಾಗಿರ್ತಕ್ಕಂಥ ಮಾಹಿತಿಗಳನ್ನ ನಮ್ಮ ಇಲಾಖೆಗೆ ತಲುಪಿಸ್ಕೊಡ್ಬೇಕಂತ ಕೇಳ್ಕೊತಾ ಇದ್ದೀನಿ. ಒಂದು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಧನ್ಯವಾದಗಳು.
ನಮ್ಮ ಇಲಾಖೆಯಿಂದ ಆಗಲಿ ಯಾವುದೇ ಅವ್ರಿಗೆ ಸಹಾಯಧನ ಆಗಲಿ ಯಾವುದೇ ಇಲ್ಲಿ ದುಡ್ಡಾಗಲಿ ಯಾವುದು ಕೂಡ ಇಲ್ಲ. ಆದರೆ ಕರ್ನಾಟಕ ರಾಜ್ಯದಲ್ಲಿ ಮಳವಳ್ಳಿ ತಾಲೂಕಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಬೇರೆ ಕಡೆ ಯಾವ ಥರ ಕಾರ್ಯಕ್ರಮವನ್ನು ಆಯೋಜಿಸಿಲ್ಲ. ಆದರೆ ನಮ್ಮ ತಾಲೂಕಿನಲ್ಲಿ ನಾವೆಲ್ಲ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು ಸಹಕಾರದಿಂದ ಇಂಥ ಒಂದು ಕಾರ್ಯಕ್ರಮವನ್ನು ನಾವು ಆಯೋಜಿಸಿದ್ದೀವಿ. ಬರಿಗೈಲಿ ಕಳಿಸ್ಬಾರ್ದು ಅಂತ ನಮ್ಮ ಒಂದು ಸಹಾಯಧನವನ್ನು ಕೂಡ ಅವ್ರಿಗೆ ಕೊಟ್ಕೊಳ್ಬೇಕಂತ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ. ದಯಮಾಡಿ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ತಮ್ಮನ್ನು ಅವ್ರಿಗೆ ಅಭಿನಂದನೆ ಸಲ್ಲಿಸಬೇಕು ಅಂತ ಮನವಿ ಮಾಡ್ತೀನಿ. ಸಹ ಕಾರ್ಯದರ್ಶಿಯಾದಂಥ ಉಮೇಶ್ ಅವರು ಕೂಡ ಬಂದಿದ್ದಾರೆ. ಅವ್ರಿಗೂ ಕೂಡ ಈ ಎಲ್ರಿಗೂ
ಎಲ್ಲ ಹೇಳಿದ, ಎಲ್ಲ ಹೇಳಿದ.
ಅದೇ ಹೇಳಪ್ಪ.
ಕಳ್ಳ ಮರ ಹೇಳ್ತೀರಾ?
ಮಳವಳ್ಳಿ ತಾಲೂಕಿನ ವಿಶ್ವಮಾನವ ವಿಕಲಚೇತನರ ಒಕ್ಕೂಟದ ಅಧ್ಯಕ್ಷರಾದಂತಹ ರಮೇಶ್ ಕೂಡ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಆತ್ಮೀಯದ ಸ್ವಾಗತವನ್ನು ಕೋರ್ತೀನಿ. ಬಾಲಕರ ಒಕ್ಕೂಟದ ದೊಡ್ಡಮರಿಗೌಡರು ಕೂಡ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಆತ್ಮೀಯದ ಸ್ವಾಗತವನ್ನು ಕೋರ್ತಾ, ಹಾಗೆ ಇಲ್ಲಿ ಇರ್ತಕ್ಕಂಥ ಎಲ್ಲ ಗ್ರಾಮೀಣ ಮತ್ತು ನಗರ ಪುನರ್ವಸತಿ ಕಾರ್ಯಕರ್ತರು, ಇತರ ಎಲ್ಲ ಸ್ನೇಹಿತರಿಗೂ ಮತ್ತು ಮಾಧ್ಯಮ ಮಿತ್ರರಿಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಮೇಡಮ್, ಈಗ ನಮ್ಮ ಜಿಲ್ಲಾ ಸಂಯೋಜಕರಾದಂತಹ ಚೈತ್ರ ಮೇಡಮ್ ಅವರು ಕೂಡ ಮಾತಾಡ್ತಾರೆ.
ಓಕೆ, ಈಗೇನು ನಮ್ಮ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯಲ್ಲಿ, ಅದರಲ್ಲೂ ನಮ್ಮ ಗ್ರಾಮೀಣ ಪುನರ್ವಸತಿ ಯೋಜನೆ ಅನ್ನೋದು ಏನು 2008ರಲ್ಲಿ ಪ್ರಾರಂಭ ಆಯಿತು. ಅಂದರೆ 2008 ಪ್ರಾರಂಭ ಆಗಿದ್ದು, ಇವತ್ತಿನ ದಿನ ಅಕ್ಟೋಬರ್ 31, 2025 ಅಂತಂದರೆ 17 ವರ್ಷಗಳ ಕಾಲ ಈ ಒಂದು ನಮ್ಮ ಯೋಜನೆಯಲ್ಲಿ ಹಾಗೂ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯಲ್ಲಿ ಈ ಒಂದು ಏನು VRW ಆಗಿ ಇಷ್ಟು 17 ವರ್ಷಗಳ ಕಾಲ ಸತತ ಒಂದು ಕಾರ್ಯನ ನಿರ್ವಹಿಸಿದಂತಹ ಬಸವರಾಜರವರಿಗೆ ನಮ್ಮ ಇಲಾಖೆಯ ಪರವಾಗಿ ಹಾಗೂ ನಮ್ಮ ಈ ಯೋಜನೆಯ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತೇನೆ. ಸೊ ಈಗೇನು ಆಗೋಯ್ತು, ನಂದು 60 ವರ್ಷ, ನಾನು VRW ಆಗೋಗ್ಬಿಟ್ಟಿದ್ದೆ, ನನ್ನ ಕೆಲಸ ಏನು ಮುಗೀತು ಅಂತ ಅವರು ಭಾವಿಸ್ಕೊಳ್ದೆ, ಇನ್ನು ಮುಂದೆ ಮಳವಳ್ಳಿ ತಾಲೂಕು ಅದು ನಮ್ಮ ಇಲಾಖೆ ಹಾಗೂ ನಮ್ಮ ಈ ಒಂದು ಗ್ರಾಮೀಣ ಪುನರ್ವಸತಿ ಯೋಜನೆಗೆ ಅವ್ರಿಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನಮ್ಮ ವಿಕಲಚೇತನರ ಒಂದು ಏನು
ಹೇಳಿ.
ಅವರ ಒಂದು ಬೆಳವಣಿಗೆಗೆ ಇನ್ನ ಹೆಚ್ಚಿನ ರೀತಿಯಲ್ಲಿ ಕೈ ಜೋಡಿಸ್ಲಿ ಅಂತ ನಾನು ಕೇಳ್ಕೊಂತೇನೆ. ಈಗ ಏನು ಅವರು ಅಂತಂದ್ರೆ ಲೈಕ್ ಏನಂತ ಹೇಳ್ತೀವಿ, ಒಂದು ಅಫಿಷಿಯಲ್ ಆಗಿ ಇಲಾಖೆಯಲ್ಲಿ ಒಂದು VRW ಆಗಿ ಕೆಲಸವನ್ನ ಮಾಡ್ತಾ ಇದ್ರು. ಬಟ್ ಇನ್ ಮುಂದೆ ಅವರು ಅಫಿಷಿಯಲ್ ಆಗಿ VRW ಆಗಿರಲ್ಲ. ಅದ್ರ ಬದಲಾಗಿ ನಾನು ಇಷ್ಟು ವರ್ಷ 17 ವರ್ಷ ನಾನು ಇಲಾಖೆಯಲ್ಲಿ ಸೇವೆ ಮಾಡಿದ್ದೆ, ಬಟ್ ಇನ್ ಮುಂದೆ ನನ್ನ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನಾನು ಅಂದ್ರೆ ಅವರ ಒಂದು ಓನಾಗಿ ಸ್ವಂತ ರೀತಿಯಲ್ಲಿ ವಿಕಲಚೇತನರ ಬೆಳವಣಿಗೆಗೆ ಹಾಗೂ ಈ ನಮ್ಮ ಮಳವಳ್ಳಿ ತಾಲೂಕು ಮಂಡ್ಯ ಜಿಲ್ಲೆಗೆ ಇನ್ನಷ್ಟು ಕೈಲಾದಷ್ಟು ಸಹಾಯ ಮಾಡಲಿ ಅಂತ ನಾನು ಕೇಳ್ತೀನಿ.
ಧನ್ಯವಾದಗಳು. ನೀವ್ಯಾರಾದ್ರೂ ಮಾತಾಡೋದು ಮಾತಾಡ್ಬೋದು, ಕಾರ್ಯಕರ್ತರು.
ಅವ್ರು ಮಾತಾಡ್ತಾರೆ.
ನೀವು ಮಾತಾಡಪ್ಪ ಯಾರಾದ್ರೂ ಒಂದು ಬೇಗ ಬೇಗ ಲೇಟ್ ಮಾಡಬೇಡಿ, ಬರ್ತಾ ಇರ್ಬೇಕು ಒಬ್ಬೊಬ್ಬರಾಗಿ
ಅವ್ರ ಜೊತೆ ಒಡನಾಟ ಇದ್ದವರು ಅವ್ರ ಬಗ್ಗೆ ಒಂದೆರಡು ಮಾತಾಡಿ.
ಮಾತಾಡ. ಲೈವ್ ಮಾಡಬೇಡ್ರಿ, ಇಲ್ಲ ಇದಾಗಲ್ಲ.
ಮಾತಾಡಿ ಸರ್.
ಮಾತಾಡಿ.
ಮಾತಾಡಿ ಸರ್, ಇಲ್ಲಿ ಬಂತು.
ಕೇಳಿಸ್ಕೊಳ್ಳಿ.
ಇವತ್ತು ಮಳವಳ್ಳಿ ತಾಲೂಕಿನಲ್ಲಿ ನಿಟ್ಟೂರು ಗ್ರಾಮ ಪಂಚಾಯತಿ VRW ಆಗಿ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಾಗಿ ಕಾರ್ಯನಿರ್ವಹಿಸ್ತಿದ್ದು 60 ವರ್ಷ ತುಂಬಿ ಇವತ್ತು ನಿವೃತ್ತಿ ಹೊಂದ್ತಾ ಇದ್ದಾರೆ. ಅವರು ನಮ್ಮೊಳಗೆ ಒಡನಾಟಿ ಭಾಳ ಇತ್ತು, ಆದರೆ ಯಾರಿಗೂ ಯಾವುದೇ ರೀತಿ ತೊಂದರೆ ಕೊಟ್ಟವರಲ್ಲ. ಇವರಂತ ಅವರು ನಿವೃತ್ತಿ ಹೊಂದು ಹೋಗ್ತಾವ್ರ ಅಂದರೆ ನಮ್ಗೆ ಬಹಳ ಸಂತೋಷ. ಆದರೆ ದುಃಖಕರ, ತುಂಬ ದುಃಖಕರ ಆಗ್ತಾಯಿದೆ. ಯಾಕಂದರೆ ನಮ್ಮ ಜೊತೆಯಿಂದ ಹೊರಗಡೆ ಹೋಗ್ತಾ ಇದ್ದಲ್ಲ, ಅದರಿಂದ ಬಹಳ ದುಃಖ ತಂತಾಯಿದೆ. ಇದೇ ರೀತಿ ಅವರು ಸಹಕಾರ ಕೊಟ್ಟು ನಮ್ಮ ಮುಂದೆ ನಿಟ್ಟೂರು ಪಂಚಾಯತಿಲಿ ಯಾವುದೇ ಕಾರ್ಯಕ್ರಮ ಆಗಲಿ ಏನೇ ಆಗಲಿ ನಮ್ಮ ಜೊತೆ ಒಟ್ಟುಗೂಡಿ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ ಅವರು ಎಲ್ಲ ತಾಲೂಕಿನ ವಿಕಲಚೇತನ ಶ್ರೇಯೋಭಿವೃದ್ಧಿಗೆ ಶ್ರಮಿಸಲಿ ಅಂತ ಹೇಳಿ ಹಾರೈಸಿ ಅವರ ಕುಟುಂಬಕ್ಕೆ ಸುಖ ಸಮೃದ್ಧಿ ಶಾಂತಿನ ಕೊಡಲಿ ಅಂತ ಹಾರೈಸ್ತಾ ನಾನು ಎರಡು ಮಾತನ್ನ ಮುಗಿಸ್ತೇನೆ.
ಬನ್ನಿ ಬೇಗ ಬೇಗ. ಯಾರು ಇಲ್ವಾ? ಹಾ, 2008 ಫೆಬ್ರವರಿಲಿ ನಾನು MRW ಆಗಿ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರಾಗಿ ತಾಲೂಕು ಪಂಚಾಯಿತಿಯಲ್ಲಿ ಕರ್ತವ್ಯಕ್ಕೆ ಮೊದಲಿಗೆ ಹಾಜರಾದೆ. ಆಗ ಕೆಲವೇ ಒಂದು ಪಂಚಾಯಿತಿಗಳು ಮಾತ್ರ ಆಯ್ಕೆಯಾಗಿತ್ತು. ಮತ್ತೆ ಫೆಬ್ರವರಿ ತಿಂಗಳಲ್ಲಿ ಹೊಸದಾಗಿ ಅರ್ಜಿ ಕರೆದಂಥ ಸಂದರ್ಭದಲ್ಲಿ ಬಸವರಾಜರವರು ನಿಟ್ಟೂರು ಗ್ರಾಮ ಪಂಚಾಯಿತಿಗೆ ಅರ್ಜಿ ಹಾಕಿದ್ರು. ಆದರೆ ಸ್ಥಳೀಯರಿಗೆ ಆದ್ಯತೆ ಇದ್ದರೂ ಕೂಡ ಅದು ಕಂಸಾಗರದಿಂದ ಅಲ್ಲಿ ಹೋಗುದು ದೂರ ಆದರೂ ಕೂಡ ಅವತ್ತಿನ ದಿನ ನಮ್ಮ DTW ಜೊತೆಲಿ ನಮ್ಮ ಯೋಜನೆ ಸಹಾಯಕರಾದಂತಹ ಕೋಮಲ್ ಕುಮಾರ್ ಸರ್ ಇರ್ತಾರೆ ಹೊಸದು, ಅವರು ನನಗೊಂದು ಮಾಹಿತಿ ಹೇಳಿದ್ರು. ಈಗ ಸರ್ ಇಲ್ಲೇ ಇದ್ದಾರೆ, ಸುಮಾರೇಗೌಡ ಸರ್, ಅವರ ಶ್ರೀಮತಿಯವರು ಅವಾಗ ಅಧ್ಯಕ್ಷರಾಗಿದ್ದರು ಅನ್ಸುತ್ತೆ. ಆ ಸಂದರ್ಭದಲ್ಲಿ ನನಗೆ ಹೇಳಿದ್ರು, ಯಾರ್ದಾರು ಒಬ್ರು ಇಂಥವ್ರ ಕಡೆಯಿಂದ ಇವರು ಬಂದಿದ್ದಾರೆ ಅಂತ ನೀನು ಹೇಳಪ್ಪ ಅಂತ ನನಗೆ ಹೇಳ್ಕೊಟ್ರು. ನಾನು ಹೋಗಿ ಆಯ್ಕೆ ಸಮಿತಿಯವ್ರಿಗೆ ನಿಮಗೆ ತಾಲೂಕು ಪಂಚಾಯತಿ ಅಧ್ಯಕ್ಷರಾದಂಥ ಇಂಥವ್ರ ಕಡೆಯಿಂದ ಇವರು ಬಂದಿದ್ದಾರೆ, ಅದರಿಂದ ಇವರಿಗೆ ನಿಟ್ಟೂರು ಗ್ರಾಮ ಪಂಚಾಯತಿಗೆ ಅವಕಾಶ ಮಾಡಿಕೊಡಿ ಅಂತ ನನಗೆ ಹೇಳಿದ್ರು. ಅದರಂತೆ ಅವರು ಕೂಡ ಆಯ್ಕೆ ಮಾಡುವಂಥ ಸಂದರ್ಭದಲ್ಲಿ ಇವಾಗ ಆದರೆ ಸುಮಾರೇಗೌಡರು ಸರ್ ಅವರ ನಿವೃತ್ತಿ ಅವಧಿಯಲ್ಲಿ ಕೂಡ ಜೊತೆಲಿ ಇರ್ತಕ್ಕಂಥದ್ದು ಒಂದು ಕರ್ತವ್ಯ ನಾನು. ಇನ್ನು ಬಸವರಾಜರವರು ನಮ್ಮ ಗ್ರಾಮೀಣ ಪುನರ್ವಸತಿ ಯೋಜನೆ ಕಾರ್ಯಕರ್ತರಾಗಿ ಹಲವಾರು ವಿಕಲಚೇತನರಿಗೆ ಅಗತ್ಯ ಇರ್ತಕ್ಕಂತಹ ಸವಲತ್ತುಗಳನ್ನು ಕೊಡಿಸುವ ನಿಟ್ಟಿನಲ್ಲಿ ತಮ್ಮ ಕರ್ತವ್ಯ ನಿಷ್ಠೆಯನ್ನ ಮಾಡಿದ್ದಾರೆ. ಜೊತೆಗೆ ಯಾವಾಗಲೂ ಅವರ ಒಂದು ಜೊತೆಲಿ ಒಂದು ಬ್ಯಾಗ್ ಇರ್ತಿತ್ತು. ಒಂದು ಬ್ಯಾಗು ಯಾವ ತಾಲೂಕು ಪಂಚಾಯತಿ, ತಾಲೂಕು ಯಾವುದೇ ಆಫೀಸ್ ಹೋದ್ರು ಕೂಡ ಜೊತೆಲಿ.
ನಾವು ಬ್ಯಾಕಪ್ ಚಿಕ್ಕಮನೆ ಎಲ್ಲ ಸಾಲ ಒಳಗೆಲ್ಲ.
ಏ ಬೀರುಳ್ಳಿ ಇದ್ದಂತ ಹೋಗ.